ಮಿಂಚು ಟೈಮ್ಸ್ಗೆ ಸ್ವಾಗತ.
Audio Jungle.
ಬರ್ತಾ ಇದ್ದೀವಿ. ಈ ಎರಡೂ ಕ್ಷೇತ್ರದಲ್ಲಿ ನಾವು ಈವರೆಗೂ ಮಾಲೂರು ತಾಲೂಕಿನಾದ್ಯಂತ ಹೆಚ್ಚಾಗಿ ನಾವು ಮಾಸ್ತಿ ಭಾಗದಲ್ಲಿ ಮತ್ತು ಟೇಕಲ್ ಭಾಗದಲ್ಲಿ, ತೊರ್ಲಕ್ಕಿ ಹಾಗೂ ದೊಡ್ಡಿ ಈ ಭಾಗಗಳಲ್ಲಿ ನಾವು ಆ, ಎಲ್ಲಿ ಹೆಚ್ಚು ಬಡವರು ಕಾನ್ಸಂಟ್ರೇಟ್ ಆಗಿದ್ದಾರೆ, ಎಲ್ಲಿ ಆರೋಗ್ಯ ವಿಚಾರವಾಗಿ ಕಾಳಜಿ ಕಡಿಮೆ ಇದೆ, ಎಲ್ಲಿ ಅದು ನಾಲ್ಕು ಸಾವಿರ ರಿಜಿಸ್ಟ್ರೇಷನ್ಸ್ ಆಗಿತ್ತು. ನಾಲ್ಕು ಸಾವಿರ ರಿಜಿಸ್ಟ್ರೇಷನ್ಸಲ್ಲಿ three thousand five hundred plus ಉದ್ಯೋಗ ಸಿಕ್ಕಿತ್ತು. ಅವ್ರಿಗೆಲ್ಲರಿಗೂ ನಾವು ಲಾಸ್ಟ್ ಫಾರ್ಟಿ ಡೇಸಿಂದ ಫೋನ್ ಮಾಡಿದ್ದೀವಿ. ಆ ಫಾರ್ಟಿ ಡೇಸಿಂದ ಫೋನ್ ಮಾಡಿದವರಲ್ಲಿ ಎರಡು ಸಾವಿರದ ನೂರು ಜನ ಇವತ್ತವರೆಗೂ ಅವರು ನಮ್ಮ ಉದ್ಯೋಗ ಮೇಳದಲ್ಲಿ ಸೆಲೆಕ್ಟ್ ಆಗಿರ್ತಕ್ಕಂಥ ಕೆಲಸದಲ್ಲಿ ಕಂಟಿನ್ಯೂ ಆಗ್ತದೆ. ಮಿಕ್ಕಿದ್ದು ಸಾವಿರದ ನಾನ್ನೂರು ಜನ ಅವರು ಕೆಲವೊಂದು ಕಾರಣಗಳಿಂದ ಅವರಿಗೆ ಹೆಚ್ಚು ಸಂಬಳ ಸಿಕ್ಕಿರೋದು ಬೇರೆ ಕಂಪ್ನಿನಲ್ಲಿ ಶಿಫ್ಟ್ ಮಾಡಿ ಕೆಲಸ ಬಿಟ್ಟಿದ್ದಾರೆ. ಆ, ಈ- ಈ ರೀತಿ ಕಾರಣಗಳಿಂದ ಸಾವಿರದ ನಾನ್ನೂರು ಜನ ಇರಲಿಲ್ಲ. ಎರಡು ಸಾವಿರದ ನೂರು ಜನ ಕಂಟಿನ್ಯೂ ಆಗಿ ನೀವು ಕೆಲಸ ಮಾಡ್ತಾರೆ. ಸೊ ಇದು ಹೋದ ವರ್ಷದ್ದು. ಈ ವರ್ಷ ಈಗಾಗಲೇ ರಿಜಿಸ್ಟ್ರೇಷನ್ಸು ಸಾಕಷ್ಟು ನಡೆದಿದೆ. ನಾನು ಇನ್ನೂ ನೋಡಲಿಲ್ಲ ಎಷ್ಟು ರಿಜಿಸ್ಟ್ರೇಷನ್ಸ್ ಆಗಿದೆ ಅಂತ. ಒಂದಷ್ಟು ಜನಕ್ಕೆ ಸೆಲೆಕ್ಟ್ ಆಗಿರ್ತಕ್ಕಂಥವ್ರಿಗೆ ಒಂದು ಫೈವ್ ಟು ಟೆನ್ ಪರ್ಸೆಂಟ್ ಜನಕ್ಕೆ ನಾವು.
ನಮ್ಮ ಮಾಲೂರಿನಲ್ಲಿ ಒಂದು ಬೃಹತ್ ಉದ್ಯೋಗ ಮೇಳ ಡಾಕ್ಟರ್ ಕಿರಣ್ ಸೋಮಣ್ಣವರ ಅಧ್ಯಕ್ಷತೆಯಲ್ಲಿ, ನೇತೃತ್ವದಲ್ಲಿ, ಅವರ ಶ್ರೀಮತಿಯವರು ಕೂಡ, ಅವರಿಬ್ಬರು ಡಾಕ್ಟರ್ಗಳೇ. ಕುಟುಂಬ ಸಹಕಾರ, ಆಸಕ್ತಿ ಬೇಕು, ಸಹಕಾರ ಇದೆ. ಆಸಕ್ತಿ ಇರೋದ್ರಿಂದ ಅವರ ಕುಟುಂಬ ಸಹಕಾರ ಕೊಡ್ತಾ ಇರೋದ್ರಿಂದ ಅದು ಉದ್ಯೋಗ ಮೇಳ ಆಗಿರ್ಬೋದು, ಆರೋಗ್ಯ ಶಿಬಿರಗಳಾಗಿರ್ಬೋದು, ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ ಸರ್ಕಾರಿ ಶಾಲೆಗಳಿಗೆ ಸಹಕಾರ ಕೊಡುವಂಥದ್ದಾಗಿರ್ಬೋದು. ವಿಶೇಷವಾಗಿ ಮೂರು ಕಾರ್ಯಕ್ರಮಗಳಿಗೆ ಅಂಜನಿ ಕುಟುಂಬದಿಂದ ತುಂಬ ಸಹಕಾರ ಸಿಗ್ತಾ ಇದೆ. ನನ್ನ ವೈಯಕ್ತಿಕವಾಗಿ ನನ್ನ ತಾಲೂಕಿನ ಜನತೆಯ ಪರವಾಗಿ ಇಂಥ ಒಂದು ಒಳ್ಳೆ ಮೂರು ಅವಕಾಶಗಳು ತಗೊಂಡು ಸಹಕಾರ ಕೊಡ್ತಾ ಇರುವಂತಹ ಕುಟುಂಬಕ್ಕೆ ಧನ್ಯವಾದಗಳು ಕೂಡ ಹೇಳಬೇಕಾಗ್ತದೆ. ತುಂಬ ಜನ ಇದ್ದಾರೆ ಅನುಕೂಲಸ್ಥರು, ಶ್ರೀಮಂತರು, ಏನು ಇಲ್ಲದೇ ಇಲ್ಲ, ಆದರೆ ಮನಸ್ಸಿರಲ್ಲ. ಮನಸ್ಸಿದ್ರೆ ಮಾತ್ರ ಏನಾದರೂ ಸಮಾಜದಲ್ಲಿ ಒಂದು ಸೇವೆ ಮಾಡಬೇಕು, ನಾವು ಚೆನ್ನಾಗಿದ್ದೀವಿ ಅನ್ನೋದು ಬರ್ತದೆ. ಇನ್ನೂ ಬೇಕಾದಷ್ಟು ಡಾಕ್ಟ್ರುಗಳು ಅವರೇ, ಶ್ರೀಮಂತರು ಅವರೇ, ರಾಜಕಾರಣಿಗಳಲ್ಲಿ ಮುಂದೆ ಬರಬೇಕು ಅನ್ನೋರು ಕೂಡ ಅವರೇ, ಅದೇ ಕೂತ್ಕೊಂಡಿದ್ದಾಗೆ ಎಲ್ಲ ಬೇಕು ಅನ್ನೋರು ಅವರೇ, ಬಂದಿದ್ದೆಲ್ಲ ನಂಬಿಕೆ ಬೇಕು, ಸಮಾಜದಲ್ಲಿ ಏನು ನಮ್ಮ ಸೇವೆ ಬೇಡ ಅನ್ನೋರು ಕೂಡ ಅವ್ರು ನಾವು ನೋಡ್ತೀವಿ. ನಾವು ಆದರೆ ಕಿರಣ್, ನಮ್ಮ ಡಾಕ್ಟರ್ ಕಿರಣ್ ಡಾಕ್ಟರ್ ಆಗಿ ಅವನು ಆರಾಮಾಗಿರ್ಬೋದಾಗಿತ್ತು, ನೆಮ್ಮದಿಯಾಗಿರ್ಬೋದಾಗಿತ್ತು. ಯಾಕೋ ಏನೋ ಪಾಪ ಈ ಸಮಾಜದಲ್ಲಿ ನಂದು ಒಂದು ಸೇವೆ ಇರಬೇಕು ಅಂತೇಳಿ ಮುಂದೆ ಬಂದ್ಬಿಟ್ಟವನೆ. ಅವ್ರ ಕುಟುಂಬದಲ್ಲಿ ಮೊದಲಿಂದ ಇದೆ. ಹನುಮಂತಣ್ಣ ಕೂಡ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡಿದರು. ಆಮೇಲೆ ನಮ್ಮ ಸೋಮಣ್ಣವರು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ತುಂಬ ಹತ್ತಿರವಾಗಿ ಗುರುತಿಸಿಕೊಂಡಿದ್ದರು. K P C C member ಕೂಡ ಕೆಲಸ ಮಾಡ್ತಾ ಇದ್ದರು. ನಮ್ಮ ಸೋಮಣ್ಣವರು ಶ್ರೀಮತಿಯವರು ಕೋಲಾರ ಒಕ್ಕೂಟದಲ್ಲಿ ನಿರ್ದೇಶಕರಾಗಿ ಎರಡನೇ ಅವಧಿಯಲ್ಲಿ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಏನು ಹೊಸದಾಗಿ ಏನು ಇದಕ್ಕಿದ್ದಂಗೆ ಏನು ಬಂದಿಲ್ಲ ಅವರು, ಮೊದಲಿಂದ ಕೂಡ ಇದ್ದರು. ಆದರೆ ಈಗ ನಮ್ಮ ಡಾಕ್ಟರ್ ಕಿರಣ್ ಅವರು ತುಂಬ ಜನರಿಗೆ ಹತ್ತಿರವಾಗಿ ಹೋಗ್ತಾ ಇದ್ದಾರೆ. ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ನಾವು ಏನೇ ಮಾಡಬೇಕು ಅಂತಿದ್ರೂ ಕೂಡ ಮನೆಯಲ್ಲಿ ಸಹಕಾರ ಕೊಡಬೇಕು, ಮತ್ತು ನಮ್ಮ ಮನೆಯವರು ಕೂಡ ಸಹಕಾರ ಕೊಡಬೇಕು. ನಮ್ಮ ಮನೆಯಲ್ಲಿ ನಮ್ಮ ಶ್ರೀಮತಿಗಳೇನಾದ್ರು ಸ್ವಲ್ಪ ಟೈಟ್ ಆಗಿಬಿಟ್ರೆ ಮುಂದೆ ಬರೋಕ್ಕೆ ಆಗಲ್ಲ, ಅವರ ಸಹಕಾರ ಬೇಕು. ಉದಾಹರಣೆ ನಾನೇ ಇದ್ದೀನಿ. ನಾನು ಎಂಬತ್ತಾರರಲ್ಲಿ ರಾಜಕಾರಣಕ್ಕೆ ಬಂದಾಗ ಅವತ್ತಿಂದ ಇವತ್ತುವರೆಗೂ ಕೂಡ ನಮ್ಮ ಮನೆಯವರು, ನಮ್ಮ ಶ್ರೀಮತಿಯವರು ಎಲ್ಲ ರೀತಿ ಸಹಕಾರ ಕೊಟ್ಟಿದ್ದರಿಂದ ಅವರು ನಾವು ಕೂಡ ಜನರ ಮಧ್ಯದಲ್ಲಿ ಹತ್ತಿರವಾಗಿ ಇದ್ದಿದ್ದರಿಂದ ಇವತ್ತು ಈ ತಾಲೂಕಲ್ಲಿ ಇಷ್ಟು ಎತ್ತರಕ್ಕೆ ನಮ್ಮನ್ನು ತಂದು ಬಿಟ್ಬಿಡೋರು. ನಾವು ಅಂಜನಿ ಕುಟುಂಬ ಮತ್ತು ಡಾಕ್ಟರ್ ಕಿರಣ್ ಅವರು ಜೊತೆಗೆ ನಮ್ಮ ಹೆಣ್ಮಗು ಡಾಕ್ಟರ್ ಪ್ರತಿಭಾ ಕೂಡ ನಾನು ಧನ್ಯವಾದಗಳು ಹೇಳ್ಬೇಕಾಗ್ತೀನಿ. ಅದೃಷ್ಟ ಏನನ್ನ ಸ್ವಲ್ಪ ಬೆಂಗಳೂರಲ್ಲಿ ಏನಿದ್ದಿದ್ದು ನನಗೆ ಗೊತ್ತಿಲ್ಲಪ್ಪ. ಹೊಟ್ಟೆ ಕಿಚ್ಚು ಬೀಳ್ತಾರೆ ನೋಡ್ರಿ, ಅವ್ರ ಜೀವನದಲ್ಲಿ ಯಾರು ಮುಂದೆನೇ ಬರಲ್ಲ. ಹೊಟ್ಟೆ ಕಿಚ್ಚು ಬೀಳಬಾರ್ದು, ಹಣೆ ಬರಿದ್ರೆ ಏನ್ ಬೇಕಾದ್ರೂ ಆಗ್ತದೆ. ಪ್ರಯತ್ನ ಚೆನ್ನಾಗಿದೆ. ಮುಂದಿನ ದಿನಗಳಲ್ಲಿ ಈ ಸೇವೆನ ನಮ್ಮ ತಾಲೂಕಿನ ಜನತೆಗೆ ಇನ್ನೂ ಹೆಚ್ಚಿಗೆ ಕೂಡ್ರಿ ಅಂತೇಳಿ ನಾನು ದೇವರನ್ನ ಕೇಳ್ಕೊಂತೀನಿ, ಅವ್ರಿಗೆ ಆ ಶಕ್ತಿಯ ಬುದ್ಧಿಯನ್ನು ಕೊಡಲಿ ಅಂತ. ಅದ್ರ ಜೊತೆಯಲ್ಲಿ ವಿಶೇಷವಾಗಿ ಉದ್ಯೋಗ ಮೇಳ ಇವತ್ತು ದೊಡ್ಡ ದೊಡ್ಡ ಇಂಡಸ್ಟ್ರೀಸ್ ಇದೆ ನಮ್ಮಲ್ಲಿ. ನನ್ನ ಪ್ರಕಾರ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ನಮ್ಮ ಕೋಲಾರ ಜಿಲ್ಲೆಯಲ್ಲೇ ಹೆಚ್ಚಿಗೆ ಇರೋದು ಕೋಲಾರ ಮತ್ತೆ ಮಾಲೂರು. ಸಾವಿರಾರು ಜನ ಒಂದೊಂದು ಇಂಡಸ್ಟ್ರಿಯಲ್ ಫ್ಯಾಕ್ಟ್ರಿನಲ್ಲಿ ಸಾವಿರಾರು ಜನ ಕೆಲಸ ಮಾಡೋಂಥ ದೊಡ್ಡ ದೊಡ್ಡ ಇಂಡಸ್ಟ್ರೀಸ್ ಬಂದ್ಬಿಟ್ಟಿದೆ. ಇನ್ನೂ ಕೂಡ ನಮ್ಮದು ಇನ್ನೂ ದೊಡ್ಡ ದೊಡ್ಡ ಇಂಡಸ್ಟ್ರೀಸ್ ಬಂದು ಈಗಲೂ ಕೂಡ ಒಂದು ಸಾವಿರದ ಆರುನೂರು ಎಕರೆ ಮೊನ್ನೆ ಬಜೆಟಲ್ಲಿ ಕೂಡ ಸನ್ಮಾನ್ಯ ಸಿದ್ದರಾಮಣ್ಣವರು ಒಂದು ಸಾವಿರದ ಆರುನೂರು ಎಕರೆ ಕೂಡ ತಗೊಂಡಿದ್ದಾರೆ. ಮತ್ತೆ ಈಗ ಇದರಲ್ಲೂ ಕೂಡ ಇನ್ನೂ ದೊಡ್ಡ ದೊಡ್ಡ ಇಂಡಸ್ಟ್ರೀಸ್ ಬರ್ತಾ ಇದೆ. ಅದ್ರ ಜೊತೆಗೆ ನಾವು ಮಾಲೂರು ಬೆಂಗಳೂರು ಹತ್ರ ಇರೋದ್ರಿಂದ ತುಂಬಾ ಡೆವಲಪ್ಮೆಂಟ್ಸ್ ಅಲ್ಲಿ ತುಂಬಾ ಫಾಸ್ಟ್ ಆಗ್ತಾ ಇದೀವಿ. ಉದ್ಯಮಿಗಳು ಹೆಚ್ಚಿಗೆ ಆಗ್ತಾ ಇದ್ದಾರೆ, ದೊಡ್ಡ ದೊಡ್ಡ ಇಂಡಸ್ಟ್ರೀಸ್ ಬರ್ತಾ ಇದೆ, ತುಂಬಾ ಅನುಕೂಲ ಆಗಿದೆ. ಟ್ರೈನು, ಬಸ್ಸಸ್ಸು, ವ್ಯಾಪಾರ ಎಲ್ಲ ರೀತಿಯಲ್ಲೂ ಕೂಡ ಮಾಲೂರು ಇವತ್ತು ಬೆಂಗಳೂರಿಗೆ ತುಂಬಾ ಫಾಸ್ಟ್ ಆಗಿ ಡೆವಲಪ್ ಆಗ್ತಾ ಇರೋದು ಯಾವುದು ಅಂದ್ರೆ ಅದು ಮಾಲೂರು ಅಂತ ರಿಪೋರ್ಟ್ ಕೂಡ ಇದೆ. ಇವತ್ತು ನಾನು ನೋಡಿದೆ, ಸುಮಾರು ಜನ ಹುಡುಗರು ಕೂಡ ಮಾತಾಡಿಸ್ದೆ, ಕಷ್ಟಪಟ್ಟಿರ್ತಾರೆ, ಬಡವರ ಮಕ್ಕಳು, ಸಾಮಾನ್ಯ ವರ್ಗದ ಮಕ್ಕಳು ಡಿಗ್ರಿಗಳು ಮಾಡ್ಕೊಂಡಿರ್ತಾರೆ, ಎಲ್ಲರಿಗೂ ಕೆಲಸ ಸಿಗಲ್ಲ. ಆ ಕೆಲಸ ಕೊಡಿಸೋಂಥ ಪ್ರಯತ್ನ ಇದು ತುಂಬಾ ಚೆನ್ನಾಗಿದೆ. ತುಂಬಾ ಜನ ನೋಡಿದೆ ನಾನು, ನಮ್ ಕೆಲಸನೇ ಸಿಗಲ್ವೇ ಅನ್ನೋಂಥ ಮಕ್ಕಳು ಕೂಡ ಇವತ್ತು ಕೆಲಸ ಇಲ್ಲಿ ಅವಕಾಶ ತಗಂತ ಇದ್ದಾರೆ. ಅಂತ ಅವಕಾಶ ಸಿಕ್ಕುವಂತ ಕೆಲಸ ಕೂಡ ಡಾಕ್ಟರ್ ಕಿರಣ್ ಅವರು ಮಾಡ್ತಾ ಇರೋದು. ಅದ್ರ ಜೊತೆಗೆ ನಾನು ಒಂದ್ ಹೇಳೋದೇನೆಂದ್ರೆ, ಕಂಪನಿಗಳು ನೇರವಾಗಿ ಏನು ಇವತ್ತು ಇಲ್ಲಿ ಸೆಲೆಕ್ಷನ್ ಮಾಡಿ ಇವತ್ತು ತಗಂತ ಇದ್ದಾರೆ, ಇದು ಕಾಂಟ್ರಾಕ್ಟ್ರು ಬೇಸಾಗಬಾರದು. ಇವತ್ತು ನೀವೇನು ಆಯ್ಕೆ ಮಾಡ್ಕೊಂತೀರಿ, ಯಾವ ಕಂಪನಿಗೆ ತಗಂತೀರಿ, ಮತ್ತೆ ಹನ್ನೊಂದು ತಿಂಗಳಿಗೆ ವಾಪಸ್ ಕಳಿಸ್ಬಾರ್ದು. ಇವತ್ತು ಉದ್ಯೋಗ ಮೇಳದಲ್ಲಿ ಯಾವ ಕಂಪನಿಗೆ ಸಂಬಂಧಪಟ್ಟಂತ ಇಲ್ಲಿ ಲೇಬರ್ ಕಾಂಟ್ರಾಕ್ಟ್ಸ್ ಆ ಕಂಪನಿಗೆ ಸಂಬಂಧಪಟ್ಟ ಬಂದಿರ್ತೀರಿ ನೀವು. ನಾನು ತುಂಬಾ ಕಂಪ್ಲೇಂಟ್ಸ್ ಕೂಡ ಕೇಳ್ತಾ ಇದ್ದೀನಿ. ನಾನು ತಗೊಳೋದು ಹನ್ನೊಂದು ತಿಂಗಳಿಗೆ ಕೆಲಸ ಮಾಡಿಸ್ಕೊಂಡು ಮತ್ತೆ ಕೆಲಸದಿಂದ ತೆಗಿಯಂಥದ್ದು. ನಮ್ಮ ಮನೆಯಿಂದ ಮುಂದೆ ತುಂಬಾ ಜನ ಬರ್ತಾರೆ. ನಮ್ಮ ಕಿರಣ್ ಅವ್ರು ಹೇಳಿದ್ದು ನಿಜ ಕೂಡ, ಆ? ನಿಜ ಕೂಡ. ಸುಮಾರು ಕಂಪನಿಗಳಲ್ಲಿ ಸ್ಥಳೀಯರಿಗೆ ಕೆಲಸ ಕೊಡ್ತಾ ಇಲ್ಲ, ಒಳ್ಳೆ ಒಳ್ಳೆ ಕೆಲಸ ಸಿಗ್ತಾ ಇಲ್ಲ. ಕೊಟ್ಟರು ಕೂಡ ಒಳ್ಳೆ ಒಳ್ಳೆ ಕೆಲಸಗಳು ಬೇರೆ ಬೇರೆ ಕಡೆ ಕಡೆಯವ್ರು ಕೊಟ್ಬಿಡೋದು, ಯಾವುದೋ ಒಂದು ಕೆಲಸ ಕೊಡೋದು. ಅದರಿಂದನೇ ಸರ್ಕಾರ ಮೊನ್ನೆ ನಮ್ಮ ಸಿದ್ದರಾಮಣ್ಣವರು ಒಂದು ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಮಾಡಿದ್ದಾರೆ, ಕಂಪಲ್ಸರಿ ಎಪ್ಪತ್ತೈದು ಪರ್ಸೆಂಟ್ ಸ್ಥಳೀಕರು ಕೊಡಬೇಕು.
ಕನ್ನಡಿಗರಿಗೆ ಕೊಡಬೇಕು, ಲೋಕಲ್ ಅವ್ರಿಗೆ ಕೊಡಬೇಕು ಅನ್ನೋದು ಸನ್ಮಾನ್ಯ ಸಿದ್ದರಾಮಯ್ಯವರು ಒಂದು ತೀರ್ಮಾನ ಮಾಡಿದ್ದಾರೆ. ಯಾವುದೇ ಕಂಪನಿ ಆಗಿರ್ಬೋದು, ಆ ರೀತಿ ತಗೊಂಡೇ ಇದ್ದಾಗ ನಾವೆಲ್ಲರೂ ಕೂಡ ವಿರೋಧ ಮಾಡಬೇಕು. ಆ ಕಂಪನಿಯವರು ಕರೆಸಿ ಮಾತನಾಡಬೇಕು. ಭೂಮಿ ನಮ್ಮದು, ನೀರು ನಮ್ಮದು, ಸಹಕಾರ ನಮ್ಮದು, ಎಲ್ಲ ರೀತಿಯಲ್ಲೂ ಕೊಟ್ಟರು ಕೂಡ ಸ್ಥಳೀಯವಾಗಿ ನಮಗೆ ಸಿಗ್ಬೇಕು ಬೇಕಾದಂಥ ಹಕ್ಕು, ಅವಕಾಶ ಸಿಕ್ಕದೇ ಇದ್ದಾಗ ಮುಲಾಜಿಲ್ಲದೆ ನಾವೆಲ್ಲ ಸಹಕಾರ ಕೊಡೋಣ. ಒಳ್ಳೆ ಒಳ್ಳೆ ಇಂಡಸ್ಟ್ರೀಸ್ ಬೇಕು, ಆದರೆ ಇಂಥದ್ದು ವಿರುದ್ಧ ಮಾಡೋಣ, ವಿರೋಧ ಮಾಡೋಣ. ನಮ್ಮ ಹೋರಾಟ ನಮ್ಮ ನಮಗೆ ಕೊಡಬೇಕಾದಂಥ ಅವಕಾಶ ಸಿಕ್ಕದೇ ಇದ್ದಾಗ ನಾವು ಕೂಡ ಅದೆಲ್ಲ ಮಾಡೋಣ. ಯಾಕಂದ್ರೆ ನಾನು ಈ ಮಾತು ಹೇಳಿದೆ, ಕಿರಣ್ ಅವ್ರು ಹೇಳಿದ್ರಿಂದ ಹೇಳಿದೆ ನಾನು. ಆದರೆ ಒಂದು ಎಲ್ಲ ಕಂಪನಿಗಳವ್ರು ಇವತ್ತು ಏನು ಇಲ್ಲಿ ಕಂಪನಿಗಳ ಹೆಸರು ಹೇಳ್ಕೊಂಡು ಇಂಥ ಕಂಪನಿಗೆ ನಾವು ತಗೊಂತಾ ಇದೀವಿ ಅಂತ ಹೇಳ್ತಾರೆ, ಅವ್ರಿಗೆಲ್ಲರಿಗೂ ಕೂಡ ಇವತ್ತು ನಮ್ಮ ಉದ್ಯೋಗ ಮೇಳದಲ್ಲಿ ಏನು ಒಳ್ಳೆ ಒಳ್ಳೆ ಹುಡುಗನು ಕೂಡ ಕರ್ಸಿದೀವಿ, ಇಲ್ಲಿ ಬಂದಿದ್ದಾರೆ ಪಾಪ, ಅವ್ರಿಗೆ ಅವಕಾಶ ಕೊಡ್ತೀರಿ ನೀವು. ಅವಕಾಶ ಕೊಟ್ಟ ಮೇಲೆ ನೀವು ತೆಗೆಯುವಂಥದ್ದು ಮಾಡಬಾರ್ದು ಕೆಲಸ. ಅವರಿಗೆ ಕಂಪನಿಯಲ್ಲಿ ತಗೊಂಡ ಮೇಲೆ ಅವ್ರಿಗೆ ಕೆಲಸ ಕೊಡಬೇಕು, ಅದನ್ನು ಮುಂದುವರಿಸ್ಬೇಕಂತ ಕೆಲಸ ಕೂಡ ಮಾಡಬೇಕು. ಅದನ್ನ ನಾನು ಎಲ್ಲ ಕಂಪನಿಗಳು ಮುಖ್ಯ ಮುಖ್ಯಸ್ಥರನ್ನ ನಾನು ಜಿಲ್ಲಾ ಲೆವೆಲಲ್ಲಿ ನನ್ನ ಜಿಲ್ಲಾ ಮಂತ್ರಿಗಳಿಗೆ ಹೇಳಿ, ಡಿ ಸಿ ಅವರು ನಾವೆಲ್ಲ ಶಾಸಕರುಗಳು ಕೂಡ ಸೇರಿ ಎಲ್ಲ ಕಂಪನಿ ಮುಖ್ಯಸ್ಥರನ್ನ ಕರೆಸಿ ನಮಗೇನು
ಟೌನ್ ಅಲ್ಲ, ಬನ್ನಿ ಬರ್ರಿ. Direct appointment ಎಲ್ಲಿದ್ದಾರೆ? ನಮ್ಮ ಮಾಲೂರೇ.
ಅರ್ಚನಾ, ಈ ಕಡೆ ನೋಡಿ.
ಮಿಕ್ದವರೆಲ್ಲ ಕೂತ್ಕೊಳ್ಳಿ, ಮತ್ತೆ ಅರ್ಧ ಗಂಟೆ, ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ಕೂತ್ಕೊಳ್ಳೋಣ. ಇಲ್ಲೇ ಕೂತಿರಿ. ಇನ್ ಮಿಕ್ಕ
ಸ್ವಲ್ಪ ಜಾಗ ಬಿಡಿ.
ಲೆಟರ್ ಕೊಟ್ರಮ್ಮ.